Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ಒಡವೆ jwellery ಶಾಪ್ಗೆ ವಿಸಿಟ್ ಕೊಡ್ತಾ ಇದ್ದೀನಿ. ಅದರಲ್ಲಿ ಸಿಗುವಂತಹ ಒಡವೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಆ ಶಾಪಲ್ಲಿ ಯಾವ್ಯಾವ ರೀತಿಯ ವೆರೈಟಿ ಒಡವೆಗಳು ಇದ್ದಾವೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ಅದು ನಂಜನಗೂಡಲ್ಲಿ ಬರುತ್ತೆ ಈ ಒಂದು ಶಾಪು. ತುಂಬ ಚೆನ್ನಾಗಿರುವಂತಹ ಈ ನೆಕ್ಲೆಸ್ಗಳೆಲ್ಲ ಯಾವ ಶಾಪಲ್ಲಿ ಸಿಗುತ್ತೆ ಅನ್ನೋರು, ನಾನು ತೋರಿಸ್ತಾ ಇದ್ದೀನಿ. ನಂಜನಗೂಡಲ್ಲಿ ಅವ್ರದ್ದೊಂದು ಶಾಪ್ ಬರ್ತಾ ಇದೆ. ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಒಳ್ಳೊಳ್ಳೆ ಗ್ರಾಮಲ್ಲಿ, ಅಂದರೆ ಒಳ್ಳೆ ಕ್ವಾಲಿಟಿಯಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಈ ರೀತಿಯ ನೆಕ್ಲೆಸ್ಗಳು ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದೆ ಅನ್ನೋದು ತುಂಬ ಒಂದು ಕನ್ಫ್ಯೂಸ್ ಅಂದ್ಕೊತಾರೆ. ಯಾಕಂದರೆ ಕೇವಲ 2-3 ಗ್ರಾಮಲ್ಲಿ ಈ ಮುದ್ದಾದ ನೆಕ್ಲೆಸ್ಗಳು ಸಿಗ್ತಾವೆ. ನೋಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಏನಾದರೂ ಹೇಳಬೇಕು ಅಂದರೆ ಸೊ ನನಗೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬೋದು. ಹಾಗಾದರೆ ನೋಡಿ, ಇದರಲ್ಲಿ ಏನಪ್ಪ ಮೇನ್ ಕಂಟೆಂಟ್ ಬಂದು ಪೆಂಡೆಂಟು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇದರಲ್ಲಿ ಆ ಪೆಂಡೆಂಟ್ಗೆ ಸಿಂಪಲಾಗಿ ಲೇಯರಾಗೆ ಸೊ ಮಣಿನ ಪೋಣಿಸಿ ಅದರಲ್ಲಿ ಲೇಯರ್ ಕೊಟ್ಟಿದ್ದಾರೆ, ಒಂದು ನಾಲ್ಕೈದು ಥರ ಲೇಯರು. ಲೇಯರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದು ಗೋಲ್ಡ್ ಮಿಕ್ಸೆಡ್ ಲೇಯರ್ ಕೊಟ್ಟಿದ್ದಾರೆ. ಆನಂತರ ಮಾಮೂಲಿ ಕಾಮನ್ ಲೇಯರು, ಅದರಲ್ಲಿ ಸೊ ಮಣಿಗಳು ಬಂದಿದ್ದಾವೆ, ಗ್ರೀನ್ ಕಲರ್ ಮಣಿ ಹಾಕಿದ್ದಾರೆ. ಸೊ ನಿಮಗೆ ನಿಮ್ಮ ಒಂದು ಇಷ್ಟದ ಪ್ರಕಾರ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ರೀತಿಯ ಒಂದು ಮಣಿಗಳನ್ನ ನೀವು ಹಾಕಿಸ್ಕೊಬೋದು. ಇಲ್ಲ ಒಂದು ಸ್ವಲ್ಪ ಹಳರು ಕೊಟ್ಟರೆ ಆ ರೀತಿಯ ಒಂದು ಕಲರ್ ಸಿಗುತ್ತೆ ಅಂತಲೂ ಸಹ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೆಲ್ಲಿಕಾಯಿ ಗುಂಡು ಸಹ ಒಂದು 4 ನೆಲ್ಲಿಕಾಯಿ ಗುಂಡು ಯೂಸ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಮೆನ್ಷನ್ ಮಾಡಿದ್ದೀನಿ. ಏನಪ್ಪ ಅಂದರೆ ಪೆಂಡೆಂಟ್ ಬಂದು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಹಾಗೆ ಚೈನು ಸಹ green colour combination, 2 in 1 ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೆ. ಕೇವಲ 2-3 ಗ್ರಾಮಲ್ಲಿ ಸಿಗುವಂತಹ ಈ ನೆಕ್ಲೆಸ್ನ ಮಿಸ್ ಮಾಡ್ಕೊಂಬೇಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ಗಳ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಈ ಕಲೆಕ್ಷನ್ ಬಗ್ಗೆ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ಈ ರೀತಿಯ ಒಂದು ನೆಕ್ಲೆಸ್ಗಳು ಎಲ್ಲೂ ಸಿಗಲ್ಲ. ಏಕೆಂದರೆ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಈ ನೆಕ್ಲೆಸ್ಗಳ ಬಗ್ಗೆ ನೀವು ನೋಡ್ಬೋದು. ನೀವೇನಾದರೂ ತೊಗೊತೀವಿ ಅಂದರೆ ಕೇವಲ 5 ಗ್ರಾಮಲ್ಲಿ ಸಿಗುತ್ತೆ, ಪರ್ಚೇಸ್ ಮಾಡಿ. ಬನ್ನಿ, ಮತ್ತೊಂದು ನೆಕ್ಲೆಸ್ ಬಗ್ಗೆ ತಿಳಿಸ್ತೀನಿ. ಇದು ನೆಕ್ಲೆಸ್ಸು ಮತ್ತು ಕಾಸಿನ ಸರ ಅಂತಲೇ ಹೇಳ್ತೀವಿ. ಎಲ್ಲರೂ ಅವ್ರ ಮನೇಲಿ ಅಜ್ಜಿದಿರಿದ್ದರೆ ಸೊ ಅವ್ರು ಹಿಂದಿನ ಕಾಲದಲ್ಲಿ ಕಾಸಿನ ಸರನೇ ತುಂಬ ಹಾಕ್ಕೊತಾ ಇದ್ದಿದ್ದು. ಅಜ್ಜಿದಿರು ಆಗಲಿ ಹಿಂದಿನ ಕಾಲದವರು ಆಗಲಿ ಕಾಸಿನ ಸರ ಬಿಟ್ಟರೆ ಬೇರೆ ರೀತಿಯ ಸರ ಮಾಡಿಸ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಕಾಸಿನ ಸರದಲ್ಲೇ ತುಂಬ ಮುದ್ದಾಗಿ ಕಾಣುವಂಥ ಸರಗಳನ್ನ ಮಾಡಿಸ್ಕೊತಾ ಇದ್ರು. ತುಂಬಾ ಚೆನ್ನಾಗಿದ್ದಾವೆ. ಈಗ ಈ ಹೊಸ್ದಾಗಿ ಬಂದಿರುವಂಥದ್ದು ಮೇನ್ ಏನಪ್ಪ ಅಂದರೆ ಬೆಳ್ಳಿ ಒಂದು ರೂಪದಲ್ಲಿ ಕಾಸಿನ ಸರಗಳು ಸಿಗ್ತಾ ಇದ್ದಾವೆ. ನೀವೇನಾದರೂ ಬೆಳ್ಳಿ ರೂಪದಲ್ಲಿ ಕಾಸಿನ ಸರ ಮಾಡಿಸ್ಕೊತೀವಿ ಅಂದರೆ ಈ ರೀತಿ ಕಾಸಿನ ಸರನ ಆರಾಮಾಗಿ ನೀವು ಮಾಡಿಸ್ಕೊಬೋದು. ತುಂಬ ಮುದ್ದಾಗಿರ್ತವೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನೀವು ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಅಂದ್ಕೊತೀನಿ. ಅಟ್ರಾಕ್ಟಿವ್ ಆಗಿ ಬಂದಿದ್ದಾವೆ. ಕಾಸುಗಳು ಎಷ್ಟು ಕಾಸು ಹಾಕಿದ್ದಾರೆ ಅನ್ನೋದು ನೀವು ನೋಡ್ಬೋದು. ತುಂಬ ಮುದ್ದಾಗಿದ್ದಾವೆ ಫ್ರೆಂಡ್ಸ್.
ಈ ಎಲ್ಲ ಒಂದು ನೆಕ್ಲೆಸ್ಗಳು ಬೆಳ್ಳಿಯ ರೂಪದಲ್ಲಿ ಸಿಗ್ತಾ ಇರೋದ್ರಿಂದ ನೀವು ಯಾವುದೇ ರೀತಿಯ ಒಂದು ಬಣ್ಣ ಹೋಗುವ ಸಾಧ್ಯತೆ ಇಲ್ಲ. ಎಲ್ಲ ಒಂದು ನೆಕ್ಲೆಸ್ಸು 6,000, 7,000, 8,000 ಈ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾವೊಂದು ನೆಕ್ಲೆಸ್ ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಿ ಗ್ರಾಮ್ಗಿಂತ ಮೇಯ್ನು ಬೆಳ್ಳಿ ಯೂಸ್ ಮಾಡಿರೋದ್ರಿಂದ ಯಾವುದೇ ರೀತಿಯ ಕಲ್ಮಶ ಇರುವುದಿಲ್ಲ. ಯಾಕಂದರೆ ಎಲ್ಲನೂ ಸಹ ಬೆಳ್ಳಿ, ನೀವು ವಾಪಸ್ ಹಾಕಿದ್ರೂ ರಿಟರ್ನ್ ಇರುತ್ತೆ. ಮತ್ತು ಏನಾದರೂ ಪ್ರಾಬ್ಲಮ್ ಬರುತ್ತೆ, ವಾಪಸ್ಸು ತೊಗೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಮಿನಿಮಮ್ ಇಲ್ಲಿ ಒಂದು 6-7 ಕಾಸು ಹಾಕಿ ಮಾಡಿಸಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದೊಂದು ನೆಲ್ಲಿಕಾಯಿ ಗುಂಡನ್ನು ಅಪ್ಲೈ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು. ಎಲ್ಲಿ ಸಿಗ್ತವೆ ಅಂದರೆ ಸಿದ್ಧಗಂಗಾ ಜ್ಯುವೆಲರ್ಸ್ ದಾಬಸ್ಪೇಟೆ ಅಂತ ಹೇಳ್ಬಿಟ್ಟು ನಾನೊಂದು ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ದಾಬಸ್ಪೇಟೆಯಲ್ಲಿ ಸ್ಥಾಪನೆಯಾಗಿರುವಂತಹ ಒಂದು ಸಿದ್ಧಗಂಗಾ ಜ್ಯುವೆಲರ್ಸು ನೀವು ನೋಡ್ಬೋದು, ತುಂಬಾ ವರ್ಷದಿಂದ ಇದೆ. ಅದರಲ್ಲಿ ಅವರು ಒಳ್ಳೊಳ್ಳೆ ಡಿಸೈನ್ಸ್ ಕಲೆಕ್ಷನ್ ಬಗ್ಗೆ ತಿಳಿಸ್ತಾ ಇರ್ತಾರೆ. ಸೊ ಅವ್ರಿಗೆ ಹೊಸ್ದಾಗಿ ಯಾವ್ದು ಬರುತ್ತೋ ಅದನ್ನು ಸಹ ಜನರಿಗೆ ಬೇಗ ತಲುಪೋ ಹಾಗೆ ಮಾಡ್ತಾರೆ. ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಮಾಡಿಸ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾನು ಈಗ ತೋರಿಸ್ತಾ ಇರುವಂಥ ವಾಲೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದೆ ಈ ವಾಲೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಈ ವಾಲೆ. ಈ ವಾಲೆ ಬಂದು 2.75 ಗ್ರಾಮಲ್ಲಿ ರೆಡಿಯಾಗಿದೆ. ಯಾವುದೇ ರೀತಿಯ ಸ್ಟೋನ್ ಹಾಕಿಲ್ಲ, ತುಂಬ ಸಿಂಪಲಾಗಿ ಮಾಡಿರುವಂಥದ್ದು. ಡ್ರಾಪ್ಸ್ ಟೈಪಲ್ಲಿ ಕೊಟ್ಟಿದ್ದಾರೆ. ತುಂಬ ಒಂದು ಸಿಂಪಲ್ ಮತ್ತು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಮಿನಿಮಮ್ 3 ಗ್ರಾಮಲ್ಲಿ ಮಾಡುವಂಥನೇ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ನಂಬರ್ಗೊಂದು ಸಲ ನೀವು ಕರೆ ಮಾಡಿದ್ರೆ ಆರಾಮಾಗಿ ಈ ರೀತಿಯ ವಾಲೆ ನಿಮ್ಮ ಮಾಡಿಸ್ಕೊಬೋದು. ಮತ್ತು ಎಷ್ಟು ಗ್ರಾಮಲ್ಲಿ ಮಾಡಿಸಿದ್ದಾರೆ ಏನು ಎಲ್ಲ ಫುಲ್ಲು ಡೀಟೇಲ್ಸ್ನ ನಾನು ನಿಮ್ಗೆ ತಿಳಿಸ್ತೀನಿ. ಇಲ್ಲ ನೀವು ಮಾಡಿಸ್ಕೊಳ್ತೀವಿ ಅಂದರೆ ಸೊ ಕಮೆಂಟ್ಸ್ ಮೂಲಕ ಎಲ್ಲ ಒಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಹೊಸದಾಗಿ ಈ ಒಂದು ಇಯರಿಂಗ್ಸ್ನ ತೋರಿಸ್ತಾ ಇದ್ದಾರೆ. ನಿಮಗೇನಾದರೂ ಇಷ್ಟ ಆದರೆ ಸೊ ನೀವು ಈ ರೀತಿಯ ಡಿಸೈನ್ಸ್ನ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಇಯರಿಂಗ್ಸಲ್ಲಿ ಏನಪ್ಪ ಅಂದರೆ ತುಂಬಾ ಸಿಂಪಲಾಗಿ ಮಾಡಿದ್ದಾರೆ. ಇಯರಿಂಗ್ಸು ನೋಡ್ಬೋದು ನೀವು, ಯಾವುದೇ ರೀತಿಯ ಒಂದು ಸ್ಟೋನ್ ಇಲ್ಲ, ಜೇಡ ವರ್ಕ್ ಇಲ್ಲ. ತುಂಬ ಒಂದು ಕ್ಲಿಯರ್ ಅಂದು ಕಡಿಮೆ ಒಂದು ಬಜೆಟಲ್ಲಿ ಮಾಡಿರುವಂಥ ಇಯರಿಂಗ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ನಾವು ಹಾಕೊಬೋದು. ಮನೇಲಿ ನಮ್ಮ ಮಕ್ಕಳಿದ್ರೆ ಸಹ ಅವ್ರಿಗೂ ಸಹ ನಾವು ಈ ರೀತಿ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಈ ಥರ ಇಯರಿಂಗ್ಸ್ನ ಆಲ್ಮೋಸ್ಟು ಈ ಗುಂಡು ಡ್ರಾಪ್ಸ್ ಟೈಪಲ್ಲಿ ಬರುವ ರೀತಿಯಲ್ಲಿ ಬಂದಿದೆ. ಎಲ್ಲರೂ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ 3 ಗ್ರಾಮಲ್ಲಿ ಸಿಗುತ್ತೆ ಅಂದರೆ ಮಿಸ್ ಮಾಡ್ಕೊಬೇಡಿ. ನೀವು ಸಹ ಹೋಗಿ ಶಾಪ್ಗೊಂದ್ಸಲ ವಿಸಿಟ್ ಕೊಟ್ಟು ಸೊ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಾಲೆ ನಿಮ್ಗೆ ಏನಾದರೂ ಇಷ್ಟ ಆದರೆ ನನಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಮತ್ತೊಂದು ಇಯರಿಂಗ್ಸ್ ಬಗ್ಗೆ ತಿಳಿಸ್ತೀನಿ. ಇದು ಪಂಚಲೋಹದಿಂದ ಮಾಡಿರುವಂತಹ ರಾಮಲೀಲಾ ಇಯರಿಂಗ್ಸ್ ಅಂತಲೇ ಹೇಳ್ಬೋದು.
ತುಂಬಾ ಚೆನ್ನಾಗಿದ್ದಾವೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಮಾತ್ರ ತುಂಬ ದೊಡ್ಡದಾಗೂ ಸಹ ಮಾಡಿದ್ದಾರೆ. ಇಯರಿಂಗ್ಸು ತುಂಬ ಒಂದು ಮುದ್ದಾಗಿದ್ದಾವೆ. ಯಾರೂ ಸಹ ಈ ರೀತಿಯ ಒಂದು ಇಯರಿಂಗ್ಸ್ನ ನೋಡಿಲ್ಲ ಅಂದ್ಕೊತೀನಿ. ಯಾಕಂದರೆ ತುಂಬ ದೊಡ್ಡದಾಗಿ ಬಂದಿರುವಂಥ ಇಯರಿಂಗ್ಸ್ಗಳು ಕಡಿಮೆನೇ ಕೆಲವು ಜನ ಪರ್ಚೇಸ್ ಮಾಡ್ತಾರೆ, ಕೆಲವರು ಜನ ಪರ್ಚೇಸ್ ಮಾಡಲ್ಲ. ಡಿಸೈನ್ ಬಗ್ಗೆಯೂ ಸಹ ಅವ್ರಿಗೆ ಗೊತ್ತಿರೋದಿಲ್ಲ. ತುಂಬ ಮುದ್ದಾಗಿರುವಂತಹ ಈ ಒಂದು ಕಲೆಕ್ಷನ್ನು ನೋಡಿದ್ರೆ ಒಂದ್ಸಲ ನಿಮಗೂ ತೊಗೊಬೇಕು ಅನಿಸುತ್ತೆ. 5 ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ. ಏನಪ್ಪ ಇದರಲ್ಲಿ ತುಂಬ ಒಂದು ಜೇಡ ವರ್ಕು ಜಾಸ್ತಿ ಇರೋದ್ರಿಂದ ಸೊ ಇಯರಿಂಗ್ಸು ಹೈಲೈಟಾಗಿ ಕಾಣಿಸ್ತಾ ಇದೆ. ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಒಂದ್ಸಲ ನೀವು ಕರೆ ಮಾಡಿ ಫ್ರೆಂಡ್ಸ್. ಈ ಒಂದು ಸಿಂಪಲ್ ನೆಕ್ಲೆಸ್ಸು ಬರೀ 12 ಗ್ರಾಮಲ್ಲಿ ರೆಡಿಯಾಗಿದೆ. ತುಂಬಾ ತುಂಬ ಸಿಂಪಲಾಗಿ ಮಾಡಿದ್ದಾರೆ ನೆಕ್ಲೆಸ್ ಅಂತೂ. ಎಷ್ಟು ಸಿಂಪಲ್ ಇದೆ ನೀವು ನೋಡ್ಬೋದು. ಪೆಂಡೆಂಟು ಸಹ ಯಾವುದೇ ರೀತಿಯ ಒಂದು ಸ್ಟೋನ್ ಇಲ್ಲ, ಏನಿಲ್ಲ. ತುಂಬ ಲೈಟಾಗಿ ಸಿಂಪಲಾಗಿ ಮಾಡಿರುವಂತಹದ್ದು. ಈ ರೀತಿಯ ಒಂದು ನೆಕ್ಲೆಸ್ಸು 12 ಗ್ರಾಮಲ್ಲಿ ಮಾಡಿಸ್ಕೊಬೇಕು ಅಂದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಈ ಒಂದು 7 ಒಂದು 6 ಲೇಯರ್ ಬಂದಿರುವಂತಹ ಮಣಿ ಸರಗಳು ಸೇರಿ ಒಂದು ಮುದ್ದಾಗಿರುವಂತಹ ನೆಕ್ಲೆಸ್ ರೆಡಿಯಾಗಿದೆ. ಇಲ್ಲಿ ದಪ್ಪ ದಪ್ಪವಾದ ಒಂದು ನೆಲ್ಲಿಕಾಯಿ ಗುಂಡನ್ನ ಹಾಕಿದ್ದಾರೆ, ಅದಕ್ಕೆ ಪೆಂಡೆಂಟಾಗಿ ಅದನ್ನು ಯೂಸ್ ಮಾಡಿದ್ದಾರೆ. ನೆಕ್ಲೆಸ್ ಕ್ವಾಲಿಟಿ ಕ್ವಾಂಟಿಟಿ 100% ಕೊಡ್ತಾ ಇದ್ದೀವಿ. ಸೊ ಮಿನಿಮಮ್ ಏನಿಲ್ಲ ಅಂದರೂ ಸೊ 5 ಗ್ರಾಮ್ಗೆ 10 ಗ್ರಾಮ್ ಮಾಡಿಸ್ಕೊಳ್ಳೋರಂತೂ ತುಂಬಾ ಚೆನ್ನಾಗಿ ಬಂದು ಮೂಡಿ ಬರ್ತದೆ ಅಂತಲೇ ಹೇಳ್ಬೋದು. ಯಾರ ಹತ್ರ ಇಲ್ಲ ಅಂದರೆ ಅವರು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಬೇರೆ ಏನು ವ್ಯತ್ಯಾಸ ಇಲ್ಲ. ಯಾಕಂದರೆ ಫುಲ್ಲು ಗೋಲ್ಡಲ್ಲಿ ಮಾಡಿರುವಂತಹ ಮಣಿಗಳನ್ನ ಪೆಂಡೆಂಟಾಗಿ ಕೊಟ್ಟಿದ್ದಾರೆ. ಮಣಿ ಕಾಮನಾಗೆ ಸೊ ಯೂಸ್ ಮಾಡಿದ್ದಾರೆ. ಇಲ್ಲಿ ಆ ಮಣಿ ಅನ್ನೋದು ಬದಲು ಹವಳ ಅಂತಲೇ ಹೇಳ್ಬೋದು. ಪುಟ್ ಪುಟಾಣಿ ಹವಳದ ಥರ ಬಂದಿದ್ದಾವೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಹೊಸ ಡಿಸೈನ್ಸಲ್ಲಿ ಬಂದಿದೆ. 92.5 ಅಂತ ಹೇಳ್ಬಿಟ್ಟು ವಿಡ್ತ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಒಂದು ನೆಕ್ಲೆಸ್ನ ಏನಾದರೂ ನೀವು ತೊಗೊತೀವಿ ಅಂದರೆ ಸೊ ಕಲರ್ ವೈಸಲ್ಲೂ ಸಹ ನಾವು ಕೊಡ್ತಾ ಇದ್ದೀವಿ. ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ತಾ ಇದ್ದೀನಿ. ಬೀಡ್ಸು ಸಹ ಅಷ್ಟೇ ಪ್ಲೇಟೆಡು ಬೀಡ್ಸು ತುಂಬಾ ಚೆನ್ನಾಗಿದೆ ನೋಡಿ. ವೇರ್ ಮಾಡಿ ಸಹ ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಕಾಣಿಸ್ಬೋದು ಈ ರೀತಿಯ ಸರನ ಪರ್ಚೇಸ್ ಮಾಡಿ ನಾವು ಹಾಕ್ಕೊಂಡ್ರೆ ಅಂದರೆ. ಮತ್ತು ಇದರಲ್ಲಿ ಕಲರ್ ವೈಸು ಸಿಗ್ತಾ ಇದೆ ನಿಮಗೆ. ಯೆಲ್ಲೋ ಬೇಕಾ, ರೆಡ್ ಬೇಕಾ, ಬ್ಲ್ಯಾಕ್ ಬೇಕಾ, ಎಲ್ಲನೂ ಸಿಗ್ತಾ ಇದೆ. ಈ ರೀತಿಯ ಒಂದು ನೆಕ್ಲೆಸ್ನ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನೋಡಿ ನಂಬರ್ ನಾನು ಕೊಡ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ನೀವು ಆನ್ಲೈನ್ ಮೂಲಕನೂ ತರಿಸ್ಕೊಬೋದು. ಫ್ರೆಂಡ್ಸ್, ಈ ಬಳೆ ಬಗ್ಗೆ ನೀವೇನಂತೀರಾ? ಮೊದಲಾಗಿ ನಾನು ಇದ್ರ ವೆಯ್ಟ್ ಬಂದ್ಬಿಟ್ಟು 24 ಗ್ರಾಮ್ ಅಂತ ಹೇಳ್ತಾ ಇದ್ದೀನಿ. ಗೋಲ್ಡು ವಾಟ್ಸಪ್ ನಂಬರ್ ಇದೆ. ಈ ರೀತಿಯ ಬಳೆ ನೀವು ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ಮಾಡಿಸ್ಕೊಬೋದು. ನಿಮ್ಗೆ ಎಷ್ಟು ಗ್ರಾಮಿಗೆ ಬೇಕೋ ಅಷ್ಟು ಗ್ರಾಮಿಗೆ ಬ್ಯಾಂಗಲ್ಸ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ಡಿಸೈನ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಲೈಕು, ಕಮೆಂಟ್ಸು, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಟೇಕ್.